ಇಳಕಲ್ ನಗರದಲ್ಲಿ ನಡೆದ ಐಪಿಎಲ್ ಸೀಸನ್ 8ರಲ್ಲಿ ಡಿಡಿ ಲಯನ್ಸ್ ತಂಡ ಅಭೂತಪೂರ್ವ ಗೆಲುವು ಸಾಧಿಸಿತ್ತು. ಗೆಲುವಿನ ಸಂಭ್ರಮಾಚರಣೆಗೆ ದೀಪು ದೀಕ್ಷಾ ಕ್ರೀಡಾ ಮತ್ತು ಸಾಂಸ್ಕೃತಿಕ ಶಿಕ್ಷಣ ಸಂಸ್ಥೆ ವತಿಯಿಂದ ಅಭಿನಂದನಾ ಮತ್ತು ಗೌರವ ಸತ್ಕಾರ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಹುನಗುಂದ ಮತಕ್ಷೇತ್ರದ ಶಾಸಕರು ಶ್ರೀ ವಿಜಯಾನಂದ ಎಸ್ ಕಾಶಪ್ಪನವರನ್ನು ಸಂಸ್ಥೆಯ ಸಂಸ್ಥಾಪಕ ಅಶೋಕ್ ಚಲವಾದಿ ಮತ್ತು ಕಾರ್ಯದರ್ಶಿ ಸವಿತಾ ಅಶೋಕ್ ಚಲವಾದಿ ಅವರು ಅದ್ದೂರಿಯಾಗಿ ಬರಮಾಡಿಕೊಂಡರು. ಈ ಕಾರ್ಯಕ್ರಮವನ್ನು ಶಾಸಕ ವಿಜಯಾನಂದ ಕಾಶಪ್ಪನವರ್, ವೆಂಕಟೇಶ್ ಸಾಕ, ರಾಜು ಬೋರಾ, ಮಹಾಂತೇಶ್ ನರಗುಂದ್, ಅಶೋಕ್ ಚಲವಾದಿ ದಂಪತಿಗಳು ಸೇರಿದಂತೆ ವೇದಿಕೆ ಮೇಲಿದ್ದ ಗಣ್ಯರು ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ನಂತರ ವಿಜಯಾನಂದ್ ಕಾಶಪ್ಪನವರ್ ಮತ್ತು ಐಪಿಎಲ್ 8ರಲ್ಲಿ ಭಾಗವಹಿಸಿದ ಎಲ್ಲಾ ತಂಡದ ಮಾಲೀಕರು ಮತ್ತು ನಾಯಕರು ಹಾಗೂ ಇಳಕಲ್, ಹುನಗುಂದ್ ಮತ್ತು ಕುಷ್ಟಗಿ ತಾಲೂಕಿನ ಛಲವಾದಿ ಸಮಾಜದ ಹಿರಿಯರು, ಗಣ್ಯರಿಗೆ ಅಭಿನಂದಿಸಿ ಗೌರವಿಸಿ ಸತ್ಕರಿಸಲಾಯಿತು. ಈ ಕಾರ್ಯಕ್ರಮದ ಕುರಿತು ಸಂಸ್ಥೆಯ ಕಾರ್ಯದರ್ಶಿ ಸವಿತಾ ಅಶೋಕ್ ಚಲವಾದಿ ಅವರು ಮಾತನಾಡಿದರು. ನಂತರ ಶಾಸಕ ವಿಜಯಾನಂದ ಕಾಶಪ್ಪನವರ್ ಕಾರ್ಯಕ್ರಮದ ಕುರಿತು ಮಾತನಾಡಿದರು. ಈ ಸಂದರ್ಭದಲ್ಲಿ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳು, ಐಪಿಎಲ್ ಸೀಸನ್ 8ರ ತಂಡದ ನಾಯಕರು, ಮಾಲೀಕರು, ನಗರದ ಗಣ್ಯರು, ಕ್ರೀಡಾಪಟುಗಳು ಉಪಸ್ಥಿತರಿದ್ದರು.
ಕಾರ್ಯಕ್ರಮ ನೆರವೇರಿಸಿಕೊಟ್ಟ ಶ್ರೀ ಅಶೋಕ್ ಚಲವಾದಿ ದಂಪತಿಗಳಿಗೆ ಮತ್ತೊಮ್ಮೆ ಮಗದೊಮ್ಮೆ ತುಂಬ ಹೃದಯದ ಧನ್ಯವಾದಗಳು. ಸನ್ಮಾನ್ಯ ಶ್ರೀ ಎಲ್ಲ ಅತಿಥಿ ಗಣ್ಯಮಾನ್ಯ ಸನ್ಮಾನ ಸ್ವೀಕರಿಸಿದ ಐಪಿಎಲ್ ಸೀಸನ್ ಸಮಾಜದ ಹಿರಿಯರು ಶ್ರೀಯುತ ಬಸವರಾಜ್ ಮುಂಡಲಿಕೊಂಡ, ಶ್ರೀ ಶ್ರೀಕಾಂತ್, ಶ್ರೀ ಪಾಂಡಪ್ಪ ದಿಕ್ಕಿಹಾಳ್, ಶ್ರೀಯುತ ಗುಂಡಪ್ಪ, ಶ್ರೀ ಶಂಕರಪ್ಪ ಜುಮ್ಲಾಪುರ್, ಶ್ರೀ ಮಲ್ಲಯ್ಯ ಜುಮ್ಲಾಪುರ್, ಶ್ರೀ ದುರ್ಗಪ್ಪ ಜುಮ್ಲಾಪುರ್, ಶ್ರೀ ಪಂಪಣ್ಣ, ಶ್ರೀ ದುರ್ಗೇಶ್, ಶ್ರೀ ಬಸವರಾಜ್, ಶ್ರೀ ಸಿದ್ದಲಿಂಗ, ಶ್ರೀ ರೆಡ್ಡಿ, ಶ್ರೀ ಯಂಕಪ್ಪ, ಶ್ರೀಯುತ ಜ್ಞಾನ ಎಲ್ಲ ಗಣ್ಯಮಾನ್ಯರಿಗೆ ತುಂಬು ಹೃದಯದ ಧನ್ಯವಾದಗಳು.
ರಾಜ್ಯ ಮಟ್ಟದಲ್ಲಿ ಸದ್ದು ಮಾಡಿದರೆ ಆ 14 ತಂಡದಲ್ಲಿ ಅಶೋಕ್ ಚಲವಾದಿ ಮಾಲೀಕತ್ವದಲ್ಲಿ ಡಿಡಿ ಲಯನ್ಸ್ ತಂಡ ಭಾಗವಹಿಸಿ ಪ್ರಥಮ ಸ್ಥಾನ ಪಡೆದು ಆ ವಿಜಯೋತ್ಸವವನ್ನು ಬೇರೆ ರಾಜ್ಯದಲ್ಲಿ ಹೋಗಿ ಈ ಇಳಕಲ್ ಕ್ರಿಕೆಟ್ ಸೀಸನ್ 8 ಅತ್ಯಂತ ವಿಜೃಂಭಣೆಯಿಂದ ಆಚರಿಸಿ ಅಲ್ಲಿ ಸದ್ದು ಮಾಡಿ ಬಂದು ಇಲ್ಲಿ ಒಂದು ಯೋಗ ಕುಟುಂಬ ಅವ್ರ ಮನೆಯಲ್ಲಿ ಒಂದು ತಂಡ ಅವರು ಎಲ್ಲ ಸಂಸ್ಥೆಯ ಎಲ್ಲ ಸದಸ್ಯರು ಕೂಡಿಕೊಂಡಾಗ ಈ ಅಶೋಕ್ ದಂಪತಿಗಳು ಒಂದು ಆಲೋಚನೆ ಮಾಡಿದ್ರು. ಈ ಇಳಕಲ್ ಪ್ರೀಮಿಯರ್ ಸೀಸನ್ 8 ಅತ್ಯಂತ ಯಶಸ್ವಿಯಾಗಿ ನಡೆಸಿದಂತ ಸನ್ಮಾನ್ಯ ಶಾಸಕರಿಗೆ ಹಾಗೂ 14 ತಂಡದ ಆಟಗಾರರಿಗೆ, 14 ತಂಡದ ಮಾಲಕರಿಗೆ ಮತ್ತು ಆ ಸೀಸನ್ 8 ತಂಡದ ಎಲ್ಲ ಹಿರಿಯ ವ್ಯವಸ್ಥಾಪಕರಿಗೆ ಒಂದು ಅಭಿನಂದನೆ ಕಾರ್ಯಕ್ರಮ ಯಾಕೆ ಮಾಡಬಾರ್ದಂತ ಅಶೋಕ್ ಚಲವಾದಿಯವರವರು ಸದಸ್ಯರಲ್ಲಿ ಒಂದು ಮಾತು ಇಟ್ಟಾಗ ಆ ಎಲ್ಲಾ ಸದಸ್ಯರು ಹಿಂದೆ ಮುಂದೆ ನೋಡಲಾರ್ದು ಇವತ್ತು ಈ ಯೋಗ ಕುಟುಂಬದಲ್ಲಿ ಅತ್ಯಂತ ಅದ್ದೂರಿಯಾಗಿ ವೇದಿಕೆ ಮಾಡಿ ಒಂದು ಕಾರ್ಯಕ್ರಮ ಮಾಡಿ ಯಶಸ್ವಿಯಾಗಿ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಇವತ್ತು ಮುಖ್ಯವಾಗಿ ಘಟಕ ಶಾಸಕರು ವಿಜಯಾನಂದ ಎಸ್ ಕಾಶಪ್ಪನವರು ಆ ಒಂದು ಸೀಸನ್ 8 ಯಶಸ್ವಿ ನಡೆಸಿಕೊಟ್ಟಿದ್ದಕ್ಕೆ ವಿಶೇಷವಾಗಿ ಸಾಹೇಬರಿಗೆ ಹೇಳ್ಬೇಕು. ಇವತ್ತು ಸಂಸ್ಥೆಯ ಪರವಾಗಿ ಧನ್ಯವಾದಗಳು. ಯಾಕಂದ್ರೆ ಇವತ್ತು ಇಳಕಲ್ ಹುನಗುಂದ ನಗರಗಳಲ್ಲಿ ಹಳ್ಳಿಯಲ್ಲಿರ್ತಕ್ಕಂಥ ಎಷ್ಟೋ ಪ್ರತಿಭೆಗಳಿಗೆ ಈ ಕ್ರಿಕೆಟ್ ಅನ್ನೋದು ಒಂದು ದೊಡ್ಡ ವೇದಿಕೆ ಮಾಡಿಕೊಟ್ಟು ಇವತ್ತು ಹೊಸ ಪ್ರತಿಭೆಗಳನ್ನು ಹೊರಗೆ ತಂದಂತ ಶ್ರೇಯಸ್ಸು ನಮ್ಮ ವಿಜಯಾನಂದ ಕಾಶಪ್ಪನವರು ಸಾಹೇಬ್ ಸಲ್ಲಿಸದೆ. ಇವತ್ತ ದೀಪು ದೀಕ್ಷಾ ಸಂಸ್ಥೆ ಪರವಾಗಿ ಅವರಿಗೆ ವಿಶೇಷವಾಗಿ ಅಭಿನಂದನೆ ಸಲ್ಲಿಸ್ತೀವಿ. ಈ ದೀಪು ದೀಕ್ಷಾ ಆತ್ಮೀಯರೇ, ಕಳೆದ 5 ವರ್ಷಗಳಿಂದ ಕೈಲಾದ ಮಟ್ಟಿಗೆ ಸೇವೆ ಮಾಡಬೇಕೆಂಬ ಉದ್ದೇಶದಿಂದ ಈ ದೀಪು ದೀಕ್ಷಾ ಸಂಸ್ಥೆಯನ್ನು ಸ್ಥಾಪಿಸಿ ಅನೇಕ ಸಾಮಾಜಿಕ ಮುಖ್ಯ ಕಾರ್ಯಕ್ರಮಗಳು ಮಾಡುತ್ತಾ ಬಂದಿದ್ದಾರೆ. ಶ್ರೀ ಅಶೋಕ್ ಹಾಗೂ ಶ್ರೀಮತಿ ಸವಿತಾ ಚಲವಾದಿ ದಂಪತಿಗಳು ಈ ದೀಪು ದೀಕ್ಷಾ ಸಂಸ್ಥೆಯಿಂದ ಮಾಡಿದಂತಹ ಕೆಲವು ಕಾರ್ಯಕ್ರಮವನ್ನು ನೋಡುವಾದರೆ ಕೋವಿಡ್ ಅಂತ ಸಂಕಷ್ಟ ಸಮಯದಲ್ಲಿ ಆಹಾರ ವಿತರಣೆ ಹಾಗೂ 15 ದಿನಗಳ ಹೆಚ್ಚು ಕಾಲ ಅಂಬೇಡ್ಕರ್ ಭವನದಲ್ಲಿ ಬೆಳಗ್ಗಿಂದ ಸಾಯಂಕಾಲದವರೆಗೆ ಊಟ ವ್ಯವಸ್ಥೆ ಮಾಡಿದ್ದಾರೆ. ಕೋವಿಡ್ ಸಮಯದಲ್ಲಿ ಹುನಗುಂದು ಹಾಗೂ ಇಳಕಲ್ ತಾಲೂಕಿನ ಸರ್ಕಾರಿ ಶಾಲೆಗಳಿಗೆ sanitiser, mask, red pad, books, pen ಇತರೆ ಸಾಮಾನುಗಳನ್ನು ಆ ಸಮಯದಲ್ಲಿ ಕೊಟ್ಟಂತ ಶ್ರೇಯಸ್ ದೀಪು ದೀಕ್ಷಾ ಸಂಸ್ಥೆ ಸೇರ್ತದೆ. ಹಾಗೂ ಸರ್ಕಾರಿ ಹಿರಿಯ ಪ್ರಾಥಮಿಕ ಊಲ್ಗೇರಿ ಶಾಲೆಯ ಮಕ್ಕಳಿಗೆ ಮೊನ್ನೆ ತಾನೇ ಸಮವಸ್ತ್ರ ಕೊಡಿಸಿದ್ದಾರೆ. ಸರ್ಕಾರಿ ಇಳಕಲ್ ಕೇಂದ್ರ ಶಾಲೆಗೆ 51,000 ರೂಪಾಯಿ ದೇಣಿಗೆ ಕೊಟ್ಟಿದ್ದಾರೆ. ಶಿಕ್ಷಕರ ಕಾರ್ಯಾಗಾರ ಕಾರ್ಯಕ್ರಮದಲ್ಲಿ ಒಂದು 200 ಮಂದಿಗೆ ಊಟದ ವ್ಯವಸ್ಥೆ ಈ ಸಂಸ್ಥೆ ಮಾಡಿದೆ.
ಯಾವುದೇ ಕ್ರೀಡೆಯನ್ನು ಆಡಲಿ ನಮ್ಮ ಯುವಕರು, ಮತ್ತೆ ಕ್ರೀಡೆಯಲ್ಲಿ ಅವರು ಚಟುವಟಿಕೆ ಇರಬೇಕು. ಅಂದ್ರೆ ಅವರು ದೇಹ ಮಾನಸಿಕ ಸ್ಥಿತಿ ಇವತ್ತು ಸದೃಢವಾದಕ್ಕ ಇರೋದಕ್ಕ ಸಾಧ್ಯ. ಆ ನಿಟ್ಟಿನಲ್ಲಿ ನಾವು ಈ ಸಂಸ್ಥೆಯನ್ನ ನಿರಂತರವಾಗಿ ಇನ್ನೂ ಎಷ್ಟು ಸೀಸನ್ ಆಗುತ್ತೆ, ನಮ್ಮ ಉಸಿರು ಎಷ್ಟುವರೆಗೆ ಇರುತ್ತೆ ಅಲ್ಲಿವರೆಗೂ ನಾವು ಖಂಡಿತವಾಗಿ ಹುನಗುಂದ ಸ್ಪೋರ್ಟ್ಸ್ ಅಂಡ್ ಕಲ್ಚರ್ ಅಸೋಸಿಯೇಷನ್ ಅಡಿಯಲ್ಲಿ ಈ ಕ್ರೀಡಾ ಚಟುವಟಿಕೆಗಳನ್ನ, ಸಾಂಸ್ಕೃತಿಕ ಚಟುವಟಿಕೆಗಳನ್ನ, ಧಾರ್ಮಿಕ ಚಟುವಟಿಕೆಗಳನ್ನ ನಾವು ಯಾವುದೂ ಕೂಡ ನಿಲ್ಲಿಸೋದಿಲ್ಲ ಅನ್ನೋ ಮಾತನ್ನು ಕೂಡ ಬಹಳ ಗಂಭೀರವಾಗಿ ಈ ವೇದಿಕೆ ಮುಖಾಂತರ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ನಮ್ಮ ಸಂಘದ ಸದಸ್ಯರು ನಗ್ತಾ ಇದ್ದಾರೆ, ಅವ್ರು ನಮ್ಮ ಮುಚ್ಕೊಂಡು ಸರ್ ಯಾಕಪ್ಪ ಮತ್ತೆ ಪ್ರಮಾಣ ಮಾಡ್ತಾರೆ ಇವರು ವೇದಿಕೆ ಮ್ಯಾಗ ಅಂತಾರೆ. ಯಾಕಂದ್ರೆ ಏನಾಗತ್ತಂದ್ರೆ ನಾವು ಇಲ್ಲಿ ಹೇಳ್ಬಿಡ್ತೀವಿ, ನಡೆಸುವಂತ ಜವಾಬ್ದಾರಿ ಅವ್ರದ್ದಾಗಿರುತ್ತೆ, ಅವ್ರ ಕಷ್ಟ ಅವ್ರಿಗೆ ಗೊತ್ತು. ಯಾಕಂದ್ರೆ ಒಬ್ಬನ ಯುವಕನನ್ನ ಸಂಭಾಳಿಸೋದು ಎಷ್ಟು ಕಷ್ಟ ಐತಿ ಅಂತಂದ್ರೆ ಈಗಿನ ಕಾಲದಲ್ಲಿ ಅದು ತಂಡದ ಮಾಲೀಕರಿಗೆ ಗೊತ್ತದೆ, ತಂಡದ ನಾಯಕರಿಗೆ ಗೊತ್ತೈತಿ, ಮತ್ತು ಇದರ ಉಪಾಧ್ಯಕ್ಷರಿಗೆ ನಮ್ಮ ಶಿವಾನಂದ ಮುಚ್ಕಂಡಿ ಸರ್ಗಂತೂ ಅದರ ನೋವು ಅದು ಬಹಳಷ್ಟು ಆಗಿದೆ. ಆದರೂ ಕೂಡ ನಾವು ಏನೇ ಇರಲಿ, ಅದು ಕ್ರೀಡಾ ಪಟುಗಳಿಗೆ, ಯುವಕರಿಗೆ ಪ್ರೋತ್ಸಾಹಿಸೋದೇ ನಮ್ಮ ಮೂಲ ಉದ್ದೇಶ. ಇವತ್ತು ಹುನಗುಂದ ಸ್ಪೋರ್ಟ್ಸ್ ಅಂಡ್ ಕಲ್ಚರ್ ಆಗಿದೆ ಅನ್ನೋ ಮಾತುಗಳನ್ನ ಇವತ್ತು ಹೇಳ್ತಾ, ಇವತ್ತೇನು ದೀಪು ದೀಕ್ಷಾ ಕ್ರೀಡಾ ಮತ್ತು ಸಾಂಸ್ಕೃತಿಕ ಸಂಘ ಕಳೆದ 5 ವರ್ಷಗಳಿಂದ ನಮ್ಮ ಅಶೋಕ್ ಚಲವಾದಿ ಮತ್ತು ಸವಿತಾ ಚಲವಾದಿ ಅವರ ನೇತೃತ್ವದಲ್ಲಿ ಸಾಮಾಜಿಕ ಸೇವೆಯನ್ನ ಮಾಡೋದ್ರ ಜೊತೆಗೆ ಅನೇಕ ಕ್ರೀಡಾ ಚಟುವಟಿಕೆ ಆಗಿರ್ಬೋದು, ಕೋವಿಡ್ ಬಂದಂತ ಸಂದರ್ಭದಲ್ಲಿರ್ಬೋದು, ಅನೇಕ ಶಿಕ್ಷಣ ಸಂಸ್ಥೆಗೆ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನವನ್ನ ಮತ್ತು ಅನೇಕ ರೀತಿ ಸಂಘ ಸಾಮಾಜಿಕ ಚಟುವಟಿಕೆಗಳಲ್ಲಿ ಇವತ್ತು ಭಾಗವಹಿಸಿ ಇವತ್ತು ನಡೆದು ಬಂದಿದ್ದು ಕೂಡ ಬಹಳ ಸಂತೋಷ. ಇವತ್ತು ಅಂತ ಒಂದು ಕಾರ್ಯದಲ್ಲೇ ಇವತ್ತು ಈ ಒಂದು ಅಭಿನಂದನೆ ಕಾರ್ಯಕ್ರಮ. ಯಾಕಂದ್ರೆ ಬಹುತೇಕ ನಾವು ಪ್ರತಿ ವರ್ಷ ಸೀಸನ್ ಅನ್ನು ಮುಗಿಸಿ ನಾವು ಮನೆಗೆ ಹೋಗಿ ಮಕ್ಕೊಂಡ್ಬಿಡ್ತೀವಿ, ಯಾರು ನಮ್ಗೆ ಅಭಿನಂದನೆ ಮಾಡೋರು ಇದ್ದಿದ್ದಿಲ್ಲ. ಆದ್ರೆ ಇವತ್ತು ಒಂದು ಕಾಲ ಬಂದೈತಿ, ನಮ್ಮ ಅಶೋಕ್ ಚಲವಾದಿ ನಮಗೆ ಅಭಿನಂದನೆ ಸಲ್ಲಿಸೋದಕ್ಕೆ ಈ ವೇದಿಕೆ ಹಾಕ್ಯಾನಲ್ಲ, ಇದು ನಿಜವಾದ ಒಂದು ಮನುಷ್ಯನಿಗೆ ಏನು ಒಂದು ಕೃತಜ್ಞತೆ ಸಲ್ಲಿಸುವುದಂತ. ಯಾಕಂದ್ರೆ ಈ ಫೈನಲ್ ಪಂದ್ಯಾವಳಿ ನಡೆದಿತ್ತು, ಬಹಳ ಜನ ನಾನು ಅಲ್ಲಿ ಇದ್ದಿದ್ದೇ ಹೇಳ್ತೀನಿ, ಅಶೋಕನ ಪರವಾಗಿ ಇದ್ದಿದ್ದಿಲ್ಲ. ಯಾಕಂದ್ರೆ ಫೈನಲ್ ಪಂದ್ಯಾವಳಿ ಬಂದಾಗ ಡಿಡಿ ಲಯನ್ಸ್ ಮತ್ತು ನಮ್ಮ ಏನು ಇಳಕಲ್ ನಗರಸಭೆ ತಂಡ ಫೈನಲ್ ಬಂದಿದ್ದು. ಬಹಳ ಪವರ್ ಪ್ಲೇಯರ್ಸ್ ಅಲ್ಲ, ಪವರ್ ಸ್ಪೇಸರ್ಸ್ ತಂಡ ಬಂದಾಗ ಎಲ್ಲರೂ ಈ ಕಡೆನೇ ಸಪೋರ್ಟ್ ಮಾಡೋದು ಚಿಂತೆಯೊಳಗಿದ್ರು. ಯಾಕಂದ್ರೆ ಎಲ್ಲಿ ಅಶೋಕ್ ಚಲವಾದಿ ಗೆದ್ದು ಬಿಡ್ತಾರೆ ಅನ್ನೋದು ಒಂದು ಹೊಟ್ಟೆ ಕಿಚ್ಚು ಮಂದಿಗಿತ್ತು. ಆದ್ರ ಆ ಭಗವಂತನ ನಿರ್ಣಯ ಹಿಂಗ ವಿಜಯಾನಂದ ಕಾಶಪ್ಪನವ್ರು ಗೆಲ್ಲೋದಿಲ್ಲ ಗೆಲ್ಲೋದಿಲ್ಲ ಅಂತ ಬಹಳ ಮಂದಿ ಹೇಳಿದ್ರು. ಆದ್ರೆ ನಾ ಹೇಳಿದ್ದೆ ಮತ್ತೆ ಬಂದ ಬರ್ತೀನಿ ಅಂತ ಹೇಳಿ. ಅದ್ರಾಗಿ ನಾನು ಮತ್ತೆ ಬಂದೀನಿ. ಅದ್ರಾಗಿ ಇವತ್ತು ಅಶೋಕ್ ಚಲವಾದಿ ಬಂದಾನ ಅನ್ನೋ ಮಾತನ್ನ ಈ ವೇದಿಕೆ ಮುಖಾಂತರ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಬಂಧುಗಳೇ.